Oh my God.
ನಮಸ್ಕಾರ ವೀಕ್ಷಕರೇ. ಸೊ ಈಗ ಪ್ರೆಸೆಂಟು ಅಮೇರಿಕಾದಲ್ಲಿ ಆಗ್ಬೋದು, ಇಲ್ಲ ಲಾಸ್ಟು ನಾವು ಚೈನಾದಲ್ಲಾಗ್ಬೋದು, ತುಂಬ ಹೆವಿ ರೈನ್ ಆಗಿ ತುಂಬ pravaha ಹೋದಂಗೆ ಮಳೆ ಆಗಿದೆ. ಸೊ ಇದ್ರ ಬಗ್ಗೆ ರಾಜು ಅವ್ರಿಗೆ ಸಣ್ಣದಾಗಿ ಅವರು ಒಂದು ಸೂಚನೆ ಕೊಟ್ಟಿದ್ದರು, ಅಲ್ಲೆಲ್ಲ ಸ್ವಲ್ಪ ಈ ಥರ ಆಗುತ್ತೆ ಅಂತ ಬಿಫೋರ್ ಒಂದು 3-4 ಎಪಿಸೋಡ್ ಬ್ಯಾಕು. ಸೊ ಈಗ ಅದ್ರ ಬಗ್ಗೆ ಮಾತಾಡಿಸ್ತಾ ಇದ್ದೀನಿ. ಸೊ ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಈಗ ಟೆಕ್ಸಸ್ ಅಂತೇಳಿ ಅಮೇರಿಕಾದಲ್ಲಿ ಒಂದು ದೊಡ್ಡದು ಪ್ರವಾಹನೇ ಆಗಿದೆ ಅಲ್ಲಿ. ಸೊ ಯಾವ ಥರ ಅಂದರೆ ಹತ್ತತ್ರ ಅದು ಒಂದು 4 ಅವರ್ಸಲ್ಲಿ ಬಿದ್ದಿದ್ದ ಮಳೆ ರಾತ್ರಿ ಅಪ್ ಟು ರಾತ್ರಿ 1 ಗಂಟೆ ರಾತ್ರಿಯಲ್ಲಿ ಶುರುವಾಗಿ ಅದು 4 ಗಂಟೆ ರಾತ್ರಿ ಕ್ಲೋಸ್ ಆಗಿದೆ.
ಹ್ಮ್ ಹ್ಮ್ ಹೌದು ಸರ್. ಹ್ಮ್ ಹ್ಮ್
ಬಟ್ ಅಷ್ಟರಲ್ಲೇ 7 ಇಂಚು ಮಳೆ ಬಿದ್ದಿದೆ. ಹತ್ತತ್ರ pravaha ಎಷ್ಟು ಹೈಟ್ ಅಂದರೆ ಒಂದು 20 ಅಡಿ ಹೈಟು.
ಹ್ಮ್
ಅಲ್ಲಿ ದೊಡ್ಡ ದೊಡ್ಡ ಮರಗಳಿಗೆ ನಾವು ಕೌಂಟ್ ಮಾಡಿ ನೋಡಿದ್ರೆ ಅಲ್ಲಿ ಹರಿದಿರೋದು ಮಾರ್ಕ್ಗಳು ಕಾಣುತ್ತೆ, ಗುರುತು ಸಿಗುತ್ತೆ, ಅಷ್ಟು ಹೈಟ್ ಹರಿದಿದೆ ಅಂತ.
ಹ್ಮ್ ಹ್ಮ್
ಮನೆಗಳು, ಕಾರುಗಳು, ರಸ್ತೆಗಳೆಲ್ಲ ತುಂಬ ಸೇತುವೆಗಳು ಬಿದ್ದಿದೆ. ಸೊ ಇಷ್ಟೊಂದು ಭಾರಿ ಪ್ರಮಾಣದಲ್ಲಿ ಮಳೆ ಆಗೈತೆ.
ಹ್ಮ್
ಅದು 500 ವರ್ಷದ್ದು ದಾಖಲೆ ತಗೊಂಡಾಗ ಅಮೇರಿಕದ್ದು ಮಳೆದು ಸಂಬಂಧಪಟ್ಟಂಗೆ 500 ವರ್ಷದ್ದು ಇತಿಹಾಸ ನೋಡಿದ್ರೆ ಇಷ್ಟು ದೊಡ್ಡ ಮಳೆ ಎಲ್ಲೂ ಆಗಿರಲಿಲ್ಲ.
ಹೌದು ಸರ್. ಹ್ಮ್
ಸೊ ಅಷ್ಟು ಮಳೆ ಈಗ ಆಗಿದೆ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ನೀವು ಒಂದು ಸಣ್ಣದಾಗಿ ಹೇಳಿದರೆ ಅಮೇರಿಕ ನೀರು ಪಾಲಾಗುತ್ತೆ ಅಂತೆಲ್ಲನೂ ಒಂದು ಸರಿ.
ಹ್ಮ್ ಹ್ಮ್
ಸೊ ಈಗ ಬಿದ್ದಿರೋ ಮಳೆ ಇದ್ರ ಬಗ್ಗೆ ಏನಂತೀರ, ಹೇಳ್ತೀರಾ?
ಹ್ಮ್ ಹ್ಮ್ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ತೆ.
ಹ್ಞೂ
ಎಲ್ಲ ವಿಡಿಯೋನು ನೋಡ್ತಾ ಬಂದಿದ್ದಾರೆ, ಹಾಗೆ ಪ್ರೋತ್ಸಾಹನೂ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನಂದ್ರೆ ಇದರಲ್ಲಿ ದೇವರ ಒಂದು ನಿಗೂಢತೆ ಇದೆ. ನಾವು ಹೇಳೋದ್ರಲ್ಲಿ ಎಲ್ಲಾನು ಡೀಟೇಲ್ಸ್ ಆಗಿ ಹೇಳಕ್ ಬರಲ್ಲ, ಇದು ಹಿಂಗಿಂಗೆ ಇದೆ ಅಂತ.
ಹ್ಞೂ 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 ಹ್ಞೂ
ಕೆಲವನ್ನ ನಾವು ಅದನ್ನ ನಿಗೂಢವಾಗಿ ಹೇಳ್ಬೇಕಾಗಿದೆ. ಅದು ನಮ್ಮ ವೀಕ್ಷಕರು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿನಲ್ಲಿ ಅವ್ರಿಗೆ ಸೇರಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಎಲ್ಲಾನು ಬಿಟ್ಕೊಡಂಗಿಲ್ಲ ನಾವು.
ಹ್ಞೂ ಹ್ಞೂ
ಹಂಗಾಗಿ ನಾವು ನಾರ್ಮಲ್ ಆಗಿ ಹೇಳ್ಬೇಕಾಗುತ್ತೆ. ಇವಾಗ್ಲೇ ಕೆಲವರು ನಮ್ಮನ್ನ ಭಯೋತ್ಪಾದಕರು ಅಂತ ಬೇರೆ ಕೆಲವರು ಕಮೆಂಟ್ ಮಾಡ್ಬಿಡ್ತಾರೆ, ಮಾಡಿದ್ದಾರೆ.
ಹ್ಞೂ <laughs> ಓಕೆ.
ಮುಂದೆ ಏನಾಗುತ್ತೆ ಅದನ್ನ ನಮಗ್ ತಿಳಿಸಿದಾಗ, ಸೂಚನೆ ಕೊಟ್ಟಾಗ ಅದನ್ನ ತಿಳಿಸ್ತಾ ಹೋಯ್ತೀವಿ, ಹಿಂಗ್ ಹಿಂಗಿರುತ್ತೆ, ನಮ್ಮ ಕೈಯಲ್ಲಿಲ್ಲ ಇದು ಪ್ರಪಂಚ, ದೇವ್ರ ಕೈಯಲ್ಲಿದೆ.
ಹ್ಞೂ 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 ಹ್ಞೂ
ನಾವು ಏನ್ ಮಾಡ್ಬೇಕು ಕರ್ತವ್ಯ ಅದನ್ನ ಮಾಡ್ಕೊಂಡು ಹೋದ್ರೆ ಮಾತ್ರ ಇಲ್ಲಿ ಬದುಕೋಕೆ ಸಾಧ್ಯ.
ಹ್ಞೂ ಹ್ಞೂ
ಒಳ್ಳೆಯವ್ರಿಗೂ ಒಂದು ಕಾಲ, ಕೆಟ್ಟವ್ರಿಗೂ ಒಂದು ಕಾಲ ಅಂತಿರುತ್ತೆ.
ಹೌದು.
ಆದ್ರೆ ಕೆಟ್ಟ ಕಾಲಗಳು ಮುಗೀತಾ ಬರ್ತಾ ಇದೆ, ಒಳ್ಳೆ ಕಾಲಗಳು ಒಳ್ಳೆಯವ್ರಿಗೆ ಶುರು ಆಗ್ತದೆ.
ಹ್ಞೂ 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 ಹ್ಞೂ
ಇದು ಇಷ್ಟು ಮಾತ್ರ ನಿಗೂಢತೆ ಒಳಗಡೆ ಇಷ್ಟೆಲ್ಲ ಬರುತ್ತೆ ಹೇಳ್ಬೋದು ಸರ್.
ಹ್ಞೂ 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 ಹ್ಞೂ
ಹಂಗೆ ಒಂದು ಶ್ಲೋಕ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವರುಕುಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಯಮಾಮೃತತ್ ನಮಃ ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದ್ರೆ ಇದು ಈ ತರ ಪ್ರಳಯಗಳು ಬಂದಾಗ ಅದರಿಂದ ಸೇವ್ ಆಗಕ್ಕೆ ಇದು ಮೃತ್ಯುಂಜಯ ಮಂತ್ರನ ಇದನ್ನ ಪಠನೆ ಮಾಡಿದ್ರೆ ಒಳ್ಳೇದು.
ಹ್ಞೂ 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 ಓಕೆ.
ಅದನ್ನ ಮೇಲೆ ಹೇಳಿದ್ವಲ್ಲ ಇವಾಗ, ಅದರಂತೆ ಮಾಡ್ಕೊಳ್ಳಿ ಒಳ್ಳೇದು.
ಹ್ಞೂ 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 ಹ್ಞೂ
ಇವಾಗ ಏನಾಗಿದೆ ಅಂದ್ರೆ ಸರ್, ಅಮೇರಿಕದ
ಹ್ಞೂ ಹ್ಞೂ
ಪೂರ್ವ ಭಾಗ, ದಕ್ಷಿಣಕ್ಕೂ ಪೂರ್ವಕ್ಕೂ ಮತ್ತೆ ಆಗ್ನೇಯ ಭಾಗದಲ್ಲಿ ಟೆಕ್ಸಸ್ ಅಂತ ಒಂದು, ಅಲ್ಲಿ ಸಮುದ್ರ ತೀರದಿಂದ ಅಲ್ಲಿ ಮಳೆ ಆಗಿದೆ ಆನೆಯಲ್ಲಿ.
ಹ್ಞೂ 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 ಹ್ಞೂ
ಅದು ಅಂದ್ರೆ ಮೇಘ ಸ್ಫೋಟ ಅಂತ ಇವಾಗ ಹೆಸರಿಡಿದು ಕರೀತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಮೊದಲು ಎಪಿಸೋಡ್ ಮಾಡಿದ್ವಲ್ಲ ನೋಡಿ,
ಹೌದು, ಮೇಘಸ್ಫೋಟ ಅಂತ ಈಗ ಪ್ರೆಸೆಂಟ್ ಇದೆ, ಬಟ್ ನೀವು ಬೇರೆ ಥರ ಹೇಳಿದ್ರಿ.
ಇದು ನೀವು ಒಂದು ಶೀರ್ಷಿಕೆ ಕೊಟ್ಟಿದ್ರಿ ಆ ನಾವು ಮೊದಲು ವಿಡಿಯೋ ಮಾಡೋದಕ್ಕೆ,
ಹ್ಞೂ ಹ್ಞೂ
ಪಾಕಿಗಳಿಂದ ಬಾಂಬು, ಚೈನಾದಿಂದ ವಿಷಗಾಳಿ ಅಂತ ಒಂದು ಶೀರ್ಷಿಕೆ ಕೊಟ್ಟಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಆ 8 ಎಪಿಸೋಡ್ ಮುನ್ನುಡಿ ಅಂತ ತಿಳ್ಕೊಬೋದು, ಪ್ರಳಯದ ಮುನ್ನುಡಿ ಸೂಚನೆ ಅಂತ.
ಹ್ಞೂ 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 ಹ್ಞೂ
ಇವಾಗ ಹೇಳ್ಕೊ ಹೋಗ್ತಾ ಇರೋದು ಅದೇ, ಅದರ ಹಂತ ಹಂತಗಳು ಬರ್ತವೆ.
ಹ್ಞೂ
ಅದರಲ್ಲಿ ಏನಂದ್ರೆ, ಇವಾಗ ಮೊದ್ಲೇ ಹೇಳ್ದಂತೆ ನಾವು ಆಕಾಶದಿಂದ
ಹ್ಞೂ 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 ಹ್ಞೂ
ಸ್ವಾಮಿ ಜ್ಞಾನ ಮುದ್ರೆಯಲ್ಲಿ ಕೆಳಗಡೆ ಎಳೀತಾರೆ, ಅವಾಗ ಮಳೆ ಒಂದೇ ಕಡೆ ಸುರಿಯುತ್ತೆ ಅಂತ ಹೇಳಿದ್ವಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಅದು ಹಿಂದೆ ವಿಡಿಯೋ ನೋಡಿರೋರ್ಗೆ ಅರ್ಥವಾಗುತ್ತೆ, ನೋಡಿಲ್ಲ ಅಂದ್ರೆ ಅದನ್ನ ತಿಳ್ಕೊಂಡಿದ್ರೆ ಇವಾಗ ಅದು ಮೆಗಾ ಸ್ಫೋಟ ಅಂತ ಹೆಸರು ಕೊಟ್ಟವ್ರೆ ಅದಕ್ಕೆ.
ಹ್ಞೂ ಹ್ಞೂ. ಸೊ ಅವರು ಕೈಯಿಂದ ಒಂದು ಸ್ವಲ್ಪ ಇದು ನೀರು ಬಿಡ್ತಾರೆ, ಅದು ಭೂಮಿ ಮೇಲೆ ಬೀಳುತ್ತೆ ಅಂತ ಹೇಳಿದ್ರಿ ಅಲ್ವಾ?
ಜ್ಞಾನ ಮುದ್ರೆಯಲ್ಲಿ ಎಳೆದಾಗ ಅದು ವಜ್ರ ಮತ್ತು ಚಿನ್ನದ ಮಿಕ್ಸ್ ಆದ್ರೆ ಒಂದು ಒಳಗ್ ಬರುತ್ತಲ್ಲ, ಆ ತರ ಕೈ ತೋರಿಸಿದ್ರು ನಂಗೆ.
ಹ್ಞೂ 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 ಹ್ಞೂ
ಅದರಿಂದ ಮೇಲಿನ ಕೆಳಕ್ಕೆ ಈ ತರ ಭೂಮಿಗೆ ಎಳೆದ್ರು ಒಂದೇ ಕಡೆ ನೀರು ಸುರಿತದೆ ಅಲ್ಲಿ.
ಹ್ಞೂ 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 ಹ್ಞೂ
ಆ ನೀರು ಸಿಕ್ಕಾಕೊಂಡ್ರೆ ಯಾರು ಬದುಕಲ್ಲ ನಾವು, ಆ ತರ ಸುರಿತದೆ ಸರ್ ಅಂತ ಓದ್ವಿ ಮೊದಲನೇ 8 ಎಪಿಸೋಡಲ್ಲಿ.
ಹ್ಞೂ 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 ಹ್ಞೂ. ಒಂದು ಒಂದು 2 ತಿಂಗಳು ಹಿಂದೆ ಮೋಸ್ಟ್ಲಿ ಹೆಚ್ಚು ಕಮ್ಮಿ ಇನ್ನೂ ಜಾಸ್ತಿ ಅಲ್ವಾ?
ಇಲ್ಲ ಇಲ್ಲ, 2 ತಿಂಗಳಲ್ಲ ಸರ್, ಅದು 2 ವರ್ಷ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀವಿ.
ಹಾಂ ಹಾಂ. ಹ್ಞೂ
ಅದಕ್ಕೆ ಇವಾಗ ಏನು ಅಂದ್ರೆ ಮೆಗಾ ಸ್ಫೋಟ ಅಂತ ಕರೀತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಅದನ್ನ ಆವಾಗ್ಲೇ ಹೇಳ್ಬಿಟ್ಟಿದೀವಿ, ಇವಾಗ ಒಂದ್ ಹೆಸರಿಂದ ಕರೀತಾವ್ರೆ.
ಹ್ಞೂ ಹ್ಞೂ
ಅದೇ ರೀತಿ ಈಗ ಚೈನಾದಲ್ಲಿ ಆಗ್ತಾ ಇದೆ, ಟ್ಯಾಕ್ಸಸ್ ಎಲ್ಲ ಆಯ್ತು, ಮತ್ತೆ ಭಾರತ ಮೇಘಾಲಯ ಅಲ್ಲೆಲ್ಲ ಆಗ್ತಾ ಇದೆಯಲ್ಲ ಮೇಘಸ್ಫೋಟ ಮೇಘಾಲಯ ಅಲ್ಲಿಂದ ಪ್ರಾರಂಭ ನಮ್ಮ ಭಾರತಕ್ಕೆ.
ಹ್ಞೂ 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 ಹ್ಞೂ. ಹೌದು, ಮೇಘಸ್ಫೋಟ ಹಿಮಾಚಲ ಪ್ರದೇಶ ಇಲ್ಲೆಲ್ಲ ಆಗ್ತಾ ಇದೆ.
ಇವಾಗ ಹೆಸರು ಕೊಟ್ಟಿರೋದು ಮೇಘಸ್ಫೋಟ ಅಂತ ಅದಲ್ಲ, ಅದು ಮೇಘಾಲಯದಿಂದ ಸ್ಟಾರ್ಟ್ ಆಗಿದೆ.
ಹ್ಞೂ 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 ಹ್ಞೂ.
ಯಾವುದು ಟಿಬೆಟ್ ಐತಲ್ಲ ಅದು ಸೇರ್ಕೊಂಡು ಓದಿ ವಿಡಿಯೋದಲ್ಲಿ ಹೇಳಿದೀವಿ, 17ನೇ ತಾರೀಕಿಂದ ಇದು ಜಾಸ್ತಿ ಆಗುತ್ತೆ, ಅನಾಹುತ ಹಿಂಗ್ ಹಿಂಗ್ ಆಗುತ್ತೆ, ಭೂಮಿ ಸ್ವಲ್ಪ ಆಕೃತಿ ಚೇಂಜ್ ಆಗುತ್ತೆ ಅಂತ ಹೇಳಿದೀವಿ.
ಹೌದು. ಹ್ಞೂ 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 ಹ್ಞೂ. ಇವತ್ತು ಬಂದು 9 ತಾರೀಕು.
ಹ್ಮ್ ಹ್ಮ್
ಸೊ ಇನ್ನೂ ಬಂದು 17ನೇ ತಾರೀಕು ಅಂತಂದರೆ ಇನ್ನೂ ಟೈಮ್ ಇದೆ.
17 ಡೇಟ್ ಹೇಳಿದ್ದಾರೆ.
ಹ್ಞೂ
ನಮ್ಮ ಸನಾತನ ಕ್ಯಾಲೆಂಡ್ರ್ ಸ್ವಲ್ಪ ಅದೇ ಡೇಟಿನ ಮುಂದಕ್ಕೆ ಹೋಗೋದು ಅಥವಾ ಆ ಡೇಟಲ್ಲಿ ಆಗ್ಬೋದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ.
ಹ್ಞೂ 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 ಹ್ಞೂ.
ಅದು ಡೇಟ್ ಅಂತೂ 17 ಅಂತ ತೋರ್ಸವ್ರೆ,
ನಿಮಗೆ ತೋರಿಸಿದ್ದಾರೆ.
ತೋರಿಸಿದ್ದಾರೆ.
ಆಗ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜಲಪ್ರಳಯ ಆಗುತ್ತೆ.
ಆಗುತ್ತೆ ಸರ್, ಅದನ್ನೇ ಹೇಳಿದ್ವಲ್ಲ ಹೋದ್ ಸರಿ, ಈ ತರ ಡೆಲ್ಲಿ ಬಳಸ್ಕೊಂಡು ಒರಿಸ್ಸಾ, ಬೆಂಗಾಲ್ ಆ ಕಡೆ ನೀರು ಹೋಗುತ್ತೆ ರೌಂಡ್ ಹೊಡ್ಕೊಂಡು ಅಂತೆಲ್ಲ ಹೋದ್ ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದೀವಿ ನೋಡಿ.
ಹ್ಞೂ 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 ಹ್ಞೂ. ಹೌದು.
ಮಧ್ಯಪ್ರದೇಶ ಅವೆಲ್ಲ ಸೇರ್ಕೊಂಡು ನಮ್ಮ ಇಲ್ಲಿ ಎರಡು ನೀರು ಜಾಯಿಂಟ್ ಆಗ್ತವೆ ಪೂರ್ವ ಪಶ್ಚಿಮ ಸಮಭಾಜಕ ವೃತ್ತದಲ್ಲಿ ಅಂತ ಹೇಳಿದೀವಿ.
ಹ್ಞೂ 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 ಹ್ಞೂ
ಆ ವಿಡಿಯೋ ನೋಡಿದ್ರೆ ಅವ್ರಿಗೆ ಅರ್ಥವಾಯ್ತದೆ.
ಹ್ಞೂ
ಇವಾಗ ಏನಂದ್ರೆ ನಮ್ಮ ತಿರುಪತಿ ವೆಂಕಟೇಶ್ವರ ಇದಾರಲ್ಲ ಬಾಲಾಜಿ, ಅವರು
ಹ್ಞೂ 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 ಹ್ಞೂ
ಇವಾಗ ಅಲ್ಲೆಲ್ಲ ಏನು ಪ್ರಸಾದ ಮತ್ತೆ ಅಲ್ಲಿ ಧ್ಯಾನ ಮಾಡೋ ಸ್ಮರಣೆ ಮಾಡೋ ಸ್ಥಳ ಎಲ್ಲ ಆವಾಗ ಕಲುಷಿತ ಆಗಿ ಅದನ್ನೆಲ್ಲ ಟಿವಿಲೆಲ್ಲ ನೋಡವ್ರೆ.
ಹೌದು.
ಇದು ಕೊನೆಯ ಹಂತ ಅವ್ರಿಗೆ, ಯಾರಿಗೆ, ಕಲಿಗೆ ಇದೆಲ್ಲ ಇದ್ ಮಾಡ್ಬೇಕು ಅಂತ. ಅವರು ಲಾಸ್ಟ್ ಅಲ್ಲಿ ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅಂದ್ರೆ, ಅವರು ನನಗೆ ಇನ್ನೂ ಕಾಲ ಬೇಕು, ನನಗೆ ಸಾಲಲ್ಲ ಅನ್ನೋ ರೀತಿಲಿ ಒಂದು ಹೆಣ್ಣು ಅಂದ್ರೆ ಒಬ್ರು ವಯಸ್ಸಾದ ಹೆಂಗ್ಸ್ ತರ ವೇಷ ಧರಿಸ್ಕೊಂಡು ಅವರು ಇವಾಗ ಹಠ ಹಿಡಿತಾ ಇದ್ದಾರೆ. ಏನಂತೆ ಅಂದ್ರೆ, ಇವಾಗ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅಲ್ಲಿಲ್ಲ. ನಾವು ಮೊದ್ಲು ಹೇಳಿದ್ವಿ ಶ್ರೀಗುಪ್ತ ಮತ್ತೆ ಘಟೋತ್ಕಚ ಗುಪ್ತ ಹುಟ್ಟಿದ್ದಾರೆ ಅಂತ ಹೇಳಿದ್ವಿ.
ಹೌದು.
ಆ ಘಟೋತ್ಕಚ ಗುಪ್ತ ಅವರ ಹುಟ್ಟಿ ಬೆಳೆದ್ರಲ್ಲ, ಆ ಮನೆಯಿಂದ ಕೆಳಗಡೆ ಗ್ರೌಂಡ್ ಅಲ್ಲಿ ನಿಗೂಢವಾದ ಸ್ಥಳ ಅದು, ಅಲ್ಲಿ ವಾಸ ಆಗಿದ್ದಾರೆ. ಈಗ ಬಂದ್ಬಿಟ್ಟಿದ್ದಾರೆ ಪೂರ್ತಿ. ಮೊದ್ಲು ಸಂಚಾರ ಇತ್ತು, ಹೋಗ್ತಾ ಬರ್ತಾ. ಇವಾಗ ಆ ಸ್ಥಳ ಬಿಟ್ಟು ಇನ್ನೊಂದು ಸ್ಥಳ ಅಂದ್ರೆ ಆ ಪಕ್ಕದಲ್ಲೇ ಅಲ್ಲಿ ವೆಂಕಟೇಶ್ವರ ಅವ್ರಿಗೆ ಯಾವುದೇ ಏನೇ ಬಂದ್ರು ಅಪವಿತ್ರ ಆಗ್ಬಾರ್ದು, ಆ ರೀತಿ ಎಲ್ಲ ಆಂಜನೇಯ ದೇವತೆಗಳೆಲ್ಲ ಸೇರಿ ಒಳಗಡೆ ಇದ್ ಮಾಡ್ಬಿಟ್ಟವ್ರೆ ಅಂಡರ್ ಗ್ರೌಂಡ್ ಅಲ್ಲಿ. ಅಲ್ಲಿಗೆ ಬಂದ್ರು. ಪಾನಿ ಮೆಟ್ಲಿತ್ತು ಅಲ್ಲಿ ಕಪ್ಪುದು. ಆ ಪಾನಿ ಮೆಟ್ಲು ಅಂದ್ರೆ ಒಂದು ಚಿತ್ರ ರೌಂಡ್ ಆಕೃತಿಯಾಗಿ ಒಂದು ಹೊಸಲು ದಾಟಿದ್ರೆ ನಾವು ಇರುತ್ತಲ್ಲ ನೋಡಿ ದೇವರಲ್ಲಿ, ಆ ಕಡೆ ಈ ಕಡೆ ಬಾಗಿಲಲ್ಲಿ ಅದನ್ನ ಬಾಗಿಸಿ ಒಂದು ಚಿತ್ರ ಬಿಟ್ಟಿರ್ತಾರೆ ಪಾನಿ ಮೆಟ್ಲು. ಆ ರೀತಿ ಪಾನಿ ಮೆಟ್ಲಿನಿಂದ ಪನ್ನೀರ್ ಇಳಿತಾ ಇದೆ. ಅಲ್ಲಿ ಆಯಾತಕಾರವಾಗಿ ಒಂದು ಚಿನ್ನ ತಾಮ್ರ ಕಲರ್ ಮಿಕ್ಸ್ ಆದ್ರೆ ಚಿನ್ನದ ಒಳಗ್ ಬರುತ್ತೆ, ತಾಮ್ರ ಸ್ವಲ್ಪ ಜಾಸ್ತಿ ಕಲರ್ ಆಗಿ. ಆ ಕಲರ್ ಅಲ್ಲಿ ಆ ನೀರೆಲ್ಲ ಪನ್ನೀರೆಲ್ಲ ಆ ಆಯತಕಾರವಾಗಿರೋ ಪಂಚ ಪಾತ್ರೆಗೆ ಹೋಗುತ್ತೆ. ಆ ಪಂಚ ಪಾತ್ರೆನಲ್ಲಿ ಅವರು ಕಾಲನ್ನ ಬಲ್ದ ಕಾಲ್ ಹಾಕಿ ಫಸ್ಟು ತೊಳ್ಕೊಂಡ್ರು, ಪಾಣಿ ಮೆಟ್ಲು ನಿಂತ್ಕೊಂಡು, ಮತ್ತೆ ಎಡದ ಕಾಲ್ ಹಾಕಿ ತೊಳ್ಕೊಂಡ್ರು. ತೊಳ್ಕೊಂಡು ಆಮೇಲೆ ಮುಂದೆ ಹೋದ್ರು. ಅಲ್ಲಿ ಕಲಾಕೃತಿಯಾಗಿ ಒಂದು ಅವ್ರು ನಿಂತ್ಕೊಳ್ತಾರಲ್ಲ ಕಮಲದ ಮೇಲೆ, ಕಮಲ ಇವಾಗ ತಿರುಪತಿಲಿ ನಿಂತಿದ್ದಾರೆ ನೋಡಿ, ಚಿತ್ರ ಬರುತ್ತೆ.
ಹೌದು.
ಅದು ಮೇಲ್ಗಡೆ ಸಮದಟ್ಟಾಗಿ ಈಗ ಶಿವ ಅವ್ರಿಗೆ ಲಿಂಗ ಪಾಣಿ ಮೆಟ್ಲು ಅಂತೀವಲ್ಲ, ಅದೇ ತರ ಅವ್ರಿಗ ಕಮಲಾಕೃತಿ ಪಾಣಿ ಮೆಟ್ಲು, ಅದ್ರ ಮೇಲೆ ನಿಂತ್ಕೊಂಡ್ರು ಹೋಗಿ ಎರಡ್ ಕಾಲ್ನು ಹಾಕಿ. ಆ ರೀತಿ ನಿಂತ್ಕೊಂಡ್ರು. 29ನೇ ತಾರೀಕು ಬಂದ್ಬಿಟ್ಟಿದ್ದಾರೆ.
ಅಲ್ಲಿ ಇನ್ನು ಅಲ್ಲಿ ನಾನು ಹೋಗಲ್ಲ ಅಂತ ಕಂಡೀಷನ್ ಆಗಿ ಹೇಳಿದೆ.
ಸೊ ಈಗ ಪ್ರೆಸೆಂಟು ತಿರುಪತಿನಲ್ಲಿ ವೆಂಕಟೇಶ್ವರ ಸ್ವಾಮಿಗಳು ಇಲ್ಲ ಅಲ್ಲಿ.
ಅಲ್ಲಿ ನಾನು ಇರಲ್ಲ, ನಾನು ಬಂದಾಯ್ತು ಕಂಪ್ಲೀಟು ಅಂತ ಹೇಳಿದ್ದಾರೆ. ಇವಾಗ ನಿಗೂಢವಾದ ಸ್ಥಳದಲ್ಲಿದ್ದಾರೆ. ಅವರು ಇರೋ ಸ್ಥಳದಲ್ಲಿ, ಇವಾಗ ಇರೋ ಸ್ಥಳದಲ್ಲಿ ಮೇಲ್ಗಡೆ ಹಠ ಮಾಡ್ತಾ ಘಟೋದ್ಗಜ ಅವರು ಇರೋ ಸ್ಥಳದಲ್ಲಿ ಬಾಗಿಲಿದೆಯಲ್ಲ, ಬಾಗಿಲಿ ಅವ್ರ ಕಡೆನೆ ಕಾಲ್ ಹಿಡ್ಕೊಂಡು ಒದ್ದಾಡ್ತಾ ಇದ್ದಾಳೆ. ಯಾರು ಈ ಕಲಿ ಎಂಬ ಹೆಂಗಸು ರೂಪ ತಗೊಂಡಿದ್ದಾರೆ ಅಂದಲ್ಲ. ನಾನು ಹೋಗಲ್ಲ, ನನ್ ಕಳಿಸ್ಬೇಡಿ, ನನ್ನನ್ನ ಸಂಹಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಆ ಕಡೆ ಅಂತಾರೆ ಅಂತ. ಯಾರು ಅಂದ್ರೆ ತಿರುಪತಿ ವೆಂಕಟೇಶ್ವರ ಅವರ ರೋಮ ಇದೆಯಲ್ಲ, ರೋಮನು ಒಂದೊಂದು ಅವತಾರ ಆಗಿ ತಾಳ್ತಾರೆ. ಇವಾಗ ಕಲ್ಕಿ ಪರಮಾತ್ಮ ಅವರು ಇವಾಗ ಅವತಾರ ಆಗಿ ತಾಳಿ ಸಂಹಾರ ಮಾಡ್ಕೊ ಬರ್ತಾ ಇದಾರಲ್ಲ, ಮೆಗಾಸ್ಫೋಟ ಅಂತಾರಲ್ಲ, ಅದ್ರಲ್ಲಿ ಮತ್ತೆ ಯುದ್ಧಗಳು, ಈ ಕಡೆ ಕೋಮು ಗಲಭೆ, ಇವ್ರವ್ರೆ ಹುಟ್ಟಾಕೊಂಡವ್ರಲ್ಲ.
ಸೊ ಈಗ ಪ್ರೆಸೆಂಟ್ ಇಸ್ರೇಲ್ದು ಮತ್ತೆ ಇರಾನ್ದು ಆ ಯುದ್ಧ ಕೂಡ ಇನ್ನೂ ಸಂಪೂರ್ಣವಾಗಿ ಏನು ನಿಂತಿಲ್ಲ, ಸಣ್ಣ ಪುಟ್ಟ ಕಡಿಮೆ ಆಗಿದೆ, ಬಟ್ ಕಡಿಮೆ ಆಗಿದೆ.
ಅವೆಲ್ಲ ಕೋಮು ಅದನ್ನ ನಮ್ಮ ಪ್ರಕಾರ ಅದು ಮತಗಳ ನಡುವೆ ನಡೆಯೋದಲ್ವ ಸರ್, ಕೋಮು ಗಲಭೆ ಅಂತ ಬರುತ್ತೆ. ಹಂಗಾಗಿ ನಡೀತಾ ಇರ್ತವೆ. ಅದರಲ್ಲಿ ಈ ತರ ನೀರಲ್ಲಿ ಇವೆಲ್ಲ ಮುಂದುವರ್ಕೊಂಡು ಹೋಗ್ತಾ ಇದೆ. ಅದರಿಂದ ಇನ್ನು ಮುಂದೆ ಭೂಮಿ ಎಷ್ಟು ಉಳಿಯುತ್ತೆ ಅಂತೂ ನಾವು ವಿವರಣೆ ಕೊಟ್ಟಿದ್ದೀವಿ ಮೊದಲು. ಈ ಭೂಮಿಗೆ ನಮ್ಮ ಭಾರತದ ಕೆಲವು ಯಾವುದು ನೈಋತ್ಯ ಭಾಗದಲ್ಲಿ ಭೂಮಿ ಜಾಯಿಂಟ್ ಆಗಿ ಬರುತ್ತೆ ಅಂತ ಹೇಳಿದೀವಿ ಹಿಂದೆ. ಏನು ಪಶ್ಚಿಮಕ್ಕೂ ನೈಋತ್ಯ, ದಕ್ಷಿಣಕ್ಕೂ ಮತ್ತೆ ನೈಋತ್ಯ ಬರುತ್ತಲ್ಲ, ಆ ಮಾರ್ಗದಲ್ಲಿ ದೊಡ್ಡ ಭೂಮಿ ಮೇಲೆ ಬರುತ್ತೆ, ಅದು ಜಾಯಿಂಟ್ ಆಗುತ್ತೆ ಅಂತ ಅವೆಲ್ಲ ಆಗ್ತವೆ ಈಗ. ಇದೆಲ್ಲ ಇವಾಗ ಸ್ಟಾರ್ಟಿಂಗ್ ಪ್ರಾರಂಭ ಅಷ್ಟೇ. ಯಾವ್ದು ಹೇಳು, ಅಮೆರಿಕ ಅಂತೂ ಅವರು ಮೊದ್ಲೇ ಒಂದು ಎಪಿಸೋಡ್ ಅಲ್ಲಿ ಹೇಳಿದ್ವಿ, ರಾಮಲಲ್ಲ ಮೂರ್ತಿ ರೂಪದಲ್ಲೇ ನನಗ್ ಬಂದು ನಗಾಡ್ಕೊಂಡು ಹೇಳಿದ್ರು, ನನಗೆ ಇದು ಅಮೆರಿಕ ಉಳಿಸಲ್ಲ ಅಂತ. ಅದನ್ನ 2 ತಿಂಗಳಿಂದ ಹಿಂದೆ ಹೇಳಿದ್ವಿ ಒಂದು ಎಪಿಸೋಡ್ ಅಲ್ಲಿ. ಅದು ಇವಾಗ ಪ್ರಾರಂಭ ಆಗಿದೆ ಸರ್. ನಮ್ಮ ಕೆಲವು ಇವಾಗ ಜಪಾನ್ ಇದೆಯಲ್ಲ, ಅದು ಉಳಿಯದೆ ಕಷ್ಟ ಅಲ್ಲಿ ಭೂಮಿ, ಆ ತರ ವ್ಯವಸ್ಥೆ ಇದೆ ಮುಂದೆ. ಅಂದ್ರೆ ಇವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಅದನ್ನೇ ಇವಾಗ ಮೇಘಸ್ಫೋಟ ಅಂದಿದ್ದಾರೆ. ನಾವು ಮೊದ್ಲೇ ಹೇಳಿದ್ವಿ, ಅವ್ರ ಹೆಸರಿಡಕ್ಕೂ ಮುಂಚೆನೆ ಹೇಳಿದ್ವಿ.
ಬಟ್ ಮೇಘಸ್ಫೋಟ ಅಂತ ಹೇಳಿರಿಲ್ಲ, ಬಟ್ ಈ ಥರ ಆಗುತ್ತೆ ಅಂತ ಹೇಳಿದ್ರಿ.
ಹೇಳಿದ್ವಿ. ಅಂದ್ರೆ ಇವಾಗ ಅವ್ರ ಹೆಸರು ಆ ತರ ಕರ್ಕೊಂಡವ್ರು. ಆಮೇಲೆ ಇಲ್ಲಿ ಮತ್ತೆ ಈಗ 6ನೇ ತಾರೀಕು, 7ನೇ ತಿಂಗಳಲ್ಲಿ 6ನೇ ತಾರೀಕು ಈಗ ಹೋಯ್ತಲ್ಲ ಭಾನುವಾರ, ಆವಾಗ ಸ್ವಾಮಿ ಜ್ಞಾನ ಮುದ್ರೆಗೆ ರೆಡಿ ಆಗಿದ್ರು.
ಓಕೆ.
ಇಲ್ಲ ಸಾರಿ, ಜ್ಞಾನ ನಿದ್ರೆಗೆ, ನಿದ್ರೆ ಮಾಡೋದಕ್ಕೆ, ಜ್ಞಾನ ನಿದ್ರೆ ಮಾಡೋದಕ್ಕೆ ದರ್ಶನ ಕೊಟ್ರು.
ನಿದ್ರೆ
ಕೊಟ್ಬಿಟ್ಟು ಮಹಾಲಕ್ಷ್ಮಿ ತಾಯಿ ಬಂದು ಬಾಗ್ಲಾಕೊಂಡ್ರು. ಇವಾಗ ನಾವು ನೆಮ್ಮದಿ ಇದು ಧ್ಯಾನ ನಿದ್ರೆಗೆ ಜಾರ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ತಾಯಿನೇ ಬಂದು ಮುಂದಿನ ಬಾಗಿಲಿದೆಯಲ್ಲ ಆ ದ್ವಾರನ ಕ್ಲೋಸ್ ಮಾಡ್ಕೊಂಡ್ರು 6ನೇ ತಾರೀಕು ಭಾನುವಾರ. ಇಷ್ಟು ತೋರಿಸಿದ್ದಾರೆ ಸರ್. ಆಮೇಲೆ ಇದರಿಂದ ಬಚಾವ್ ಆಗ್ಬೇಕು ಅಂದ್ರೆ ನಮ್ ಸನಾತನ ಧರ್ಮದ ಪ್ರಕಾರ ನ್ಯಾಯವಾಗಿ ನಡಿಬೇಕು, ಧರ್ಮದಿಂದ ಇರಬೇಕು, ನೀತಿ ಮಾರ್ಗ ಬಿಡಬಾರದು, ಆಮೇಲೆ ದೇವರ ಸ್ಮರಣೆ ಮಾಡ್ಬೇಕು. ಅದನ್ನ ಕಲಿದೇ ಇದ್ರವ್ರು ಕಲ್ತ್ಕೊಂಡ್ರೆ ಒಳ್ಳೇದು. ಅದನ್ನ ಸುಮಾರು ಯಾವ ಕಡೆ ಆದ್ರೂ ಟ್ರೈ ಮಾಡಿದ್ರೆ ಕಲಿಬೋದು ಸರ್, ಮನ್ಸಿದ್ರೆ ಏನ್ ತೊಂದ್ರೆ ಇಲ್ಲ. ಎಲ್ಲ ಕಡೆನೂ ಅದು ಸಿಗುತ್ತೆ. ಯಾವ್ದು ಟಿವಿನಲ್ಲೂ ಬರ್ತಾ ಇರ್ತದೆ, ನಮ್ಮ ಮೊಬೈಲ್ಗಳಲ್ಲೂ ಸಿಗುತ್ತೆ, ಅಥವಾ ನಮ್ಮ ಇವರು ಶಿಕ್ಷಕರು ಇರ್ತಾರೆ, ಆನ್ಲೈನ್ ಕ್ಲಾಸು ಸಿಗುತ್ತೆ, ಇವಾಗ ಎಲ್ಲ ಸಿಗುತ್ತೆ ಎಲ್ಲ ಕಡೆಯಿಂದ.
ಹೌದು,
ನಾವು ಕಲಿಯಂತ ಮನ್ಸಿರ್ಬೇಕು ಅಷ್ಟೇ. ಅದಿದ್ರೆ ಕಲ್ತ್ಕೋಬಹುದು. ಆಮೇಲೆ ವಾರದಲ್ಲಿ ಒಂದೆರಡು ಸಾರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಎಲ್ಲಾದ್ರೂ, ಅವ್ರೇನು ದೇವಸ್ಥಾನಕ್ಕೆ ದುಡ್ಡು ಕಾಸು ಹಾಕ್ಲೇಬೇಕು ಅಂತ ಏನಿಲ್ಲ, ಪವಿತ್ರವಾಗಿ ಹೋಗಿ ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ನಮ್ಮ ಜೀವನನ ನಿಮ್ಮ ಪಾದಕ್ಕೆ ಅರ್ಪಿಸ್ತೀವಿ, ನೀವ್ ಹೆಂಗ್ ನಡೆಸ್ತೀರಿ ಹಂಗ ನಡ್ಕೋತೀವಿ ಅಂದ್ಬಿಟ್ಟು ಒಂದ್ ಪ್ರಾರ್ಥನೆ ಮಾಡಿ ಬರ್ಬೇಕು. ಏನ್ ದೇವ್ರಿಗೆ ನಾವು ದುಡ್ಡು ಕಾಸು ಅದನ್ನೇ ತಗೊಂಡೋಗಿ ಹಾಕ್ಬೇಕು ಅಂತ ಏನಿಲ್ಲ. ಒಂದು ಉದ್ಗಡೆ ಕರ್ಪೂರನ ತಗೊಂಡೋಗಿ ಹಚ್ಚಿದ್ರು ಆಯ್ತದೆ ಸರ್. ಏನಂದ್ರೆ ಗೋಮಾತೆ, ನಾಯಿಗಳಿಗೆ ಇವಕ್ಕೆಲ್ಲ ಸ್ವಲ್ಪ ಸಿಕ್ಕದಾಗ, ಅವಕ್ಕೆ ಹೊಟ್ಟೆ ಹಸು ಆದಾಗ ಕಂಡಾಗ ಒಂದು ಬಿಸ್ಕೆಟು, ಬಾಳೆಹಣ್ಣು, ಅವ್ರ ಕೈಲಿ ಏನಿದೆ ಅದನ್ನ ಅವು ತಿನ್ನೋ ಅಂತದ್ದು ಒಂದೊಂಚೂರು ಕೊಡ್ಬೇಕು. ಇದು ದಾನದಲ್ಲಿ ಇಂಪಾರ್ಟೆಂಟು.
ಓಕೆ.
ಪಕ್ಷಿಗಳಿಗೆ ಹಾಕೋದು, ಒಂದಷ್ಟು ಕಾಳುಗಳು ಹಾಕೋದು, ಇವೆಲ್ಲ. ಇವರಿಂದ ನಾವು ಸ್ವಾಮಿ ಕರುಣೆ ಪಡ್ಕೊಂಡು ಬಚಾವ್ ಆಗ್ಬೋದು.
ಸೊ ಮೂಕ ಪ್ರಾಣಿಗಳಿಗೆ ಆಹಾರ ಕೊಡುವಂಥದ್ದು.
ಆಹಾರ ಕೊಡ್ಬೇಕು. ಅವು ಏನಾದ್ರೂ ತೊಂದ್ರೆಯಲ್ಲಿ ಇದ್ರೆ ಅವ್ನ ಯಾವ ರೀತಿಲಾದ್ರೂ ಕಾಪಾಡಿ ಅವಕ್ಕೆ ಒಂದು ಸುರಕ್ಷಿತ ಸ್ಥಳಗಳನ್ನ ನೋಡಿ ಅಲ್ಲಿಗೆ ತಗೊಂಡೋಗಿ ಬಿಡೋದು. ಆ ರೀತಿ ಎಲ್ಲ ಮಾಡಿದ್ರೆ ಒಳ್ಳೇದು. ಇದೇ ನಾವು ಧರ್ಮ ಅನ್ನೋದು, ಮಾನವೀಯತೆ ಧರ್ಮ. ಇದನ್ನ ಬೆಳೆಸ್ಕೊಂಡು ಅದನ್ನ ಕಂಟಿನ್ಯೂ ಬೆಳೆಸ್ಕೊಂಡಿರ್ತಾರೆ ಕೆಲವರೆಲ್ಲ. ಅಂದ್ರೆ ಕೆಲವರು ಇದನ್ನ ದುಡ್ಡಿನ ಹಿಂದೆ ಹೋಗಿ ಆಸ್ತಿ ಅಂತಸ್ತು ಇದೆ ಕಾಪಾಡುತ್ತೆ ಅನ್ನೋರ್ಗೆ ಸ್ವಲ್ಪ ಅವ್ರ ಮನೆದ ಮಾಡ್ಕೊಂಡು ಮಾಡಿದ್ರೆ ಒಳ್ಳೇದು. ತಿಳ್ಕೊಂಡಿರೋರು ತುಂಬಾ ಇದ್ದಾರೆ ಸರ್, ಈಗ ಎಲ್ಲ ರೀತಿಲೂ ತಿಳ್ಕೊಂಡಿರೋರು ಇದ್ದಾರೆ. ಅಂದ್ರೆ ಅಂತರ ಆಳದ ಭಕ್ತಿನೇ ಬೇರೆ, ಹೊರಗಡೆ ಕಾಣೋದೇ ಬೇರೆ. ಕೆಲವರು ಅವ್ರ ಪರಿಸರದಲ್ಲಿ ಒಂದ್ ರೀತಿ ಕೆಟ್ಟ ವರ್ತನೆಯಿಂದ ನಡ್ಕೋಬಹುದು. ಯಾಕೆಂದ್ರೆ ಅವರು ಕರೆಕ್ಟ್ ಆಗಿ ನಡಿಬೇಕು ಅಂದ್ರೆ ಯಾರಿಂದಾದ್ರು ತೊಂದರೆ ಐತೆ ಅಂತ ಕಂಡು ಬಂದಾಗ ಅವರಿಂದ ದೂರ ಇರಕ್ಕೆ ಏನಾದ್ರು ಒಂದು ತಂತ್ರ ಮಾಡ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಬದುಕ್ತಾರೆ. ನಾವು ಅಂತರಾಳದಿಂದ ಒಳ್ಳೆಯವರು ಅಂತ ಗುರುತಿಸ್ಬೇಕು ಹೊರತು ಹೊರಗಡೆ ನಾವು ಅವ್ರ ಬಣ್ಣ, ಅವ್ರು ನಡ್ಕೊಳ್ಳೋ ರೀತಿ, ಕಲರು ಇವೆಲ್ಲ ನೋಡಿ ಒಳ್ಳೆಯವರು ಕೆಟ್ಟವರು ಅಂತ ಗುರುತಿಸಕ್ಕಾಗಲ್ಲ. ಅದು ದೇವ್ರಿಗೆ ಸಲ್ಬೇಕು ಆತ್ಮ. ಪರಮಾತ್ಮನಲ್ಲಿ ಲೀನ ಆದ್ರೆ ಅದಕ್ಕೆ ಮುಕ್ತಿ.
ಸೊ ಲಾಸ್ಟ್ ಎಪಿಸೋಡಲ್ಲಿ ನಾವು 5ನೇ ತಾರೀಕು ಸ್ವಲ್ಪ, ಯಾಕಂದರೆ ಇದು ನೀವು ಹೇಳಿದ್ದಲ್ಲ, ಸೊ ಜಪಾನು ಮತ್ತು ಚೈನಾ ಮತ್ತು ಆ ಸುತ್ತಮುತ್ತ ಭಾಗದಲ್ಲಿ ಒಂದು ಸ್ವಲ್ಪ ಭೂಕಂಪ ಆಗುತ್ತೆ ಅಂತ ಒಬ್ಬರು ಜಪಾನ್ ಒಬ್ಬರು ಏನು ಕಾಲಜ್ಞಾನಿಗಳಂತ ಕರಿತೀವಿ ಅವ್ರನ್ನ, ಜಪಾನಲ್ಲಿ ಅವರೇ ಒಂದು ಬಾಬಾ ವಂಗ ಅನ್ನೋ ಥರ ಏನೋ ಅವ್ರನ್ನ ಹೆಸರು ಮರ್ತೋಗಿದ್ದೆ. ಬಟ್ ಅವರು ಒಂದು ದೊಡ್ಡದಾಗಿ ಒಂದು ಪುಸ್ತಕ ಬರೆದಿದ್ರು, ಅದು ತುಂಬಾ ವೈರಲ್ ಆಗಿತ್ತು, ಇಂಟರ್ನ್ಯಾಷನಲ್ ಚಾನಲ್ಗಳಲ್ಲೆಲ್ಲ ಅದರ ಬಗ್ಗೆ ಪ್ರಸಾರ ಮಾಡಿದರು. ಬಟ್ ಏನೋ ಆಗುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು, ಬಟ್ ಏನೂ ಆಗಿಲ್ಲ ಆವತ್ತು. ಸೊ ಯಾಕೆ ಏನೂ ಆಗಿಲ್ಲ, ಇದ್ರ ಬಗ್ಗೆ ಏನಾದರೂ ಹೇಳ್ಬೋದಾ ನೀವು?
ಅದು ಅಂದ್ರೆ ಸರ್, ಅವ್ರಿಗೆ ಇವಾಗ ಕನ್ಸಲ್ಲಿ ಇಷ್ಟೇ ತಾರೀಕು ಅಂತ ತೋರಿಸಿರ್ತಾರೆ. ಅವರು ಓದಿರೋ ಪ್ರಕಾರ ಅವರ ಉಪಯೋಗಿಸೋ ಭಾಷೆ ಮುಖಾಂತರ ಕ್ಲೂ ಕೊಟ್ಟಿರ್ತಾರೆ, ಈ ತರ ಆಗುತ್ತೆ ಮುಂದೆ ಅಂತ. ಅದು ಟೈಮ್ ಸ್ವಲ್ಪ ಲಾಂಗ್ ಆಗ್ಬೋದು. ಆಮೇಲೆ ಇನ್ನೊಂದು, ಸ್ವಾಮಿ ಇವಾಗ ಋಷಿಗಳು ಅವರೆಲ್ಲ ಒಂದ್ ಡೇಟ್ ಕೊಟ್ಟಿರ್ತಾರೆ ಸರ್ ಅಂದಾಜಲ್ಲಿ. ಹಿಂದೆ ಒಂದ್ ವರ್ಷದಿಂದ ಹಿಂದೆ ಸ್ವಾಮಿ ಇಲ್ಲಿ ಬರೋದಕ್ಕೂ ಮುಂಚೆ ಅವರು ಒಂದ್ ಅಂದಾಜಲ್ಲಿ ಒಂದ್ ಡೇಟ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ಬಂದಾಗ ಕೆಲವು ಡೇಟ್ಗಳನ್ನ ಚೇಂಜ್ ಮಾಡ್ತಾರೆ ಸ್ವಾಮಿ. ಯಾಕ ಅವರು ಸರ್ವಾಧಿಕಾರ ಸ್ವಾಮಿ ಕೈಯಲ್ಲಿರುತ್ತೆ. ಆವಾಗ ಅದು ಸ್ವಲ್ಪ 2 ತಿಂಗಳ, 3 ತಿಂಗಳ, 6 ತಿಂಗಳ ಹಿಂದೆ ಮುಂದೆ ಆಗುತ್ತೆ.
ಅದು ಅದಕ್ಕೇನೆ ನಮ್ಮ ಕೆಲವರು kalagnana ಡೇಟ್ ಕೊಟ್ರಿ ಅದಾಗ್ಲಿಲ್ಲ ಅಂತಾರೆ, ತಪ್ಪು ಅದು. ಯಾಕೆಂದ್ರೆ ನಾವು ಇವತ್ತು ಏನಾರು ಒಂದ್ ಮಾಡ್ಬೇಕು ಅಂದ್ರೆ ಒಂದ್ ಮಳೆನೋ ಅಥವಾ ಒಂದ್ ಗಾಳಿನೋ ಬಂದು ಅಡ್ಡಿ ಮಾಡ್ಬಿಡುತ್ತೆ ನಮ್ ಕೆಲ್ಸನೇ.
ಹೌದು.
ಇವತ್ ಮುಗಿಸ್ಬೇಕು ಅನ್ಕೊಂಡಿರ್ತೀವಿ, ಆಗಲ್ಲ. ನಾಳೆ ಮುಗಿಸ್ಬಿಡೋಣ ಅಂತಿದ್ರೆ ನಾಳೆನೂ ಆಗಲ್ಲ. ಆ ರೀತಿ ನಮ್ ಕೆಲ್ಸನೇ ಹಂಗಿರ್ಬೇಕಾದ್ರೆ ಇಡೀ ಬ್ರಹ್ಮಾಂಡನೇ ರಕ್ಷಿಸುವಂತ ಮಹಾನ್ ಭಾವ ಅವರು ಎಷ್ಟು ಬ್ರಹ್ಮಾಂಡಗಳು, ಎಷ್ಟು ಗ್ಯಾಲಕ್ಸಿ ಇವೆಲ್ಲ ನೋಡ್ಕೊಂಡು ಒಂದೊಂದು ಹಂತದಲ್ಲಿ ಬರಬೇಕು. ಒಂದೊಂದ್ ಕಡೆ ಈಗ ಕಾಲ 4 ಕಾಲಗಳಿರ್ತಿದೆಲ್ಲ, ಆ ಕಾಲದಲ್ಲಿ ಒಂದೊಂದ್ ಕಡೆ ಯುಗಗಳು, ಆ ಯುಗಗಳಲ್ಲಿ ಒಂದೊಂದ್ ಕಡೆ ಒಂದೊಂದ್ ಯುಗ ನಡೀತಿರ್ತದೆ. ಅವನ್ನೆಲ್ಲ ಅವರೇ ಇಲ್ಲಿಂದ ಕೂತ್ಕೊಂಡು ನಿವಾರಣೆ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ನಡಿಬೇಕು ಅದನ್ನೆಲ್ಲ ನೋಡ್ಕೋಬೇಕು. ಅವೆಲ್ಲ ದೊಡ್ಡ ದೊಡ್ಡ ಕೆಲಸ ಅವ್ರಿಗಿರುತ್ತೆ. ನಾವು ನಮ್ ಪ್ರಕಾರನೇ ನಾವ್ ಅನ್ಕೊಂಡ್ ಕೆಲ್ಸ ಇವತ್ತೇ ಮಾಡಕ್ಕಾಗಲ್ಲ, ನಾಳೆಗ್ ಮುಂದೂಡ್ತೀವಿ. ಅವ್ರಿಗೆ ಎಷ್ಟ್ ಕೆಲ್ಸ ಇರುತ್ತೆ ಸರ್, ಅದು ಹಂಗೆ ಆಗುತ್ತೆ ಅವ್ರಿಗೆ.
ಸೊ ಕೆಲವರು ಬಂದು ಏನಂದ್ರೆ ಈಗ ಪ್ರಳಯ ಆಗ್ಬೋದು, ಪ್ರವಾಹಗಳಾಗ್ಬೋದು, ಭೂಕಂಪ ಆಗ್ಬೋದು, ಇವೆಲ್ಲನೂ ಕಾಲದಿಂದ ನಡೀತಾನೆ ಇರುತ್ತೆ. ಇವಾಗ ನೀವು ಹೇಳ್ತಾ ಇರೋದ್ರಿಂದ ಇದೇನು ಇವಾಗೇನು ನಡೀತಾ ಇಲ್ಲ, ಶತಮಾನಗಳಿಂದ ಇದು ಆವಾಗ ಆವಾಗ ನಡೀತಾ ಇರುತ್ತೆ, ಇದು ಪ್ರಕೃತಿ ನಿಯಮ. ಸೊ ನೀವು ಹೇಳ್ತಾ ಇದ್ದೀರಾ ಅಂದ್ಬಿಟ್ಟು ಏನು ನಡೀತಾ ಇಲ್ಲ, ಇದು ಆಟೋಮೆಟಿಕ್ ಅದು ನೇಚರು ಅಂತ ಹೇಳ್ತಾರೆ. ಸೊ ಇದಕ್ಕೇನು ಹೇಳ್ಬೋದು ನೀವು?
ಇವಾಗ ಮೊದ್ಲೆಲ್ಲ ಈಗ ಭೂಮಿ ವಿಶಾಲವಾಗಿತ್ತು, ಇವಾಗ್ಲೂ ಅಷ್ಟೇ ಭೂಮಿ ಇದೆ ಅನ್ಕೊಳ್ಳೋಣ. ಆದ್ರೆ ಜನಗಳು ಜಾಸ್ತಿ ಆಗಿದ್ದಾರೆ, ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗಿದೆ. ಮೊದ್ಲಿದ್ದು ವಾತಾವರಣ ಇದೆ ಹೇಳಿ ಇವಾಗ ಉದಾಹರಣೆಗೆ?
ಇಲ್ಲ, ಬದಲಾಗೈತೆ.
ಇವಾಗ ಪೊಲ್ಯೂಷನ್ ಎಷ್ಟಾಗಿದೆ, ಎಷ್ಟು ವೆಹಿಕಲ್ಸ್ ಆಗಿದೆ, ಮರಗಳು ಎಲ್ಲಿದೆ ಇವಾಗ, ಎಲ್ಲ ದಿನ ಕಡಿತಾ ಇರ್ತೀವಿ.
ಹೌದು.
ಕಾಂಕ್ರೀಟ್ ಬಿಲ್ಡಿಂಗ್ ಮಾಡ್ಕೋತಾ ಇದೀವಿ. ಬೆಳೆ ಬೆಳೆದು ಭೂಮಿ ಕಮ್ಮಿ ಆಗ್ತಾ ಇದೆ, ಆಕ್ಸಿಜನ್ ಉತ್ಪತ್ತಿ ಆಗೋದು ಕಮ್ಮಿ ಆಗುತ್ತೆ. ಇದು ಸೈಂಟಿಫಿಕ್ ಆಗಿ. ಆದ್ರೆ ಆಧ್ಯಾತ್ಮಿಕ ದೇವ್ರ ಲೆಕ್ಕದಲ್ಲಿ ಏನಂದ್ರೆ ಕಾಲಕ್ಕೆ ಕಾಲಕ್ಕೆ ಇದು ಕಾಲಗಳು ಇಷ್ಟು ವರ್ಷ ಇಷ್ಟು ಲಕ್ಷ ದಿನಗಳು ಅಂತ ಇದೆಯಲ್ಲ, ಆ ಡೇಟ್ ಬಂದಾಗ ಅವರು ಆ ಕೆಲಸನ ಮಾಡ್ತಾರೆ. ಅದು ನಾವೇ ಪಡ್ಕೊಂಡಿರೋದು ಇದನ್ನೆಲ್ಲ. ನಮ್ಗೆ ದೇವ್ರ ಹತ್ರ ಹೋಗಿ ಒಳ್ಳೆ ಮಾರ್ಗ ಕೊಡಪ್ಪ, ವಿದ್ಯೆ ಕೊಡಪ್ಪ, ಬುದ್ಧಿ ಕೊಡಪ್ಪ, ಒಳ್ಳೆ ಮಕ್ಕಳು ಕೊಡಪ್ಪ ಅಂತ ಬೇಡಲ್ಲ. ಇವಾಗ ನನಗಿಂತ ಕಷ್ಟ ಇದೆ, ಇಷ್ಟು ದುಡ್ಡು ಬೇಕು, ನನಗೆ ಹೆಂಗಾದ್ರೂ ಮ್ಯಾನೇಜ್ ಮಾಡಪ್ಪ, ನನಗೆ ಮುಂದೆ ಇದು ನನ್ನ ಮಗನ್ನೇ ಈ ತರ ಮಾಡ್ಬೇಕು ಅನ್ಕೊಂಡಿದೀನಿ, ಅದಕ್ ದಾರಿ ಕೊಡಪ್ಪ, ಒಂದ್ ಕಾರ್ ತಕೋಬೇಕು ಅಂದಿದ್ದೀನಿ, ಅದಕ್ ದಾರಿ ತೋರ್ಸಪ್ಪ, ಇದನ್ ಬೇಡ್ತಾ ಇದೀವಿ ನಾವು.
ಹ್ಞೂ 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 ಹೌದು.
ಬೇಕಾದ್ ಬಿಡಿ. ಅವರು ಅದನ್ನ ಕೊಡ್ತಾ ಕೊಡ್ತಾ ಹೋಗಿ ನಾವೇ ಅವ್ರು ಕೊಟ್ಟ ಅವ್ರೇ ನೀನು ನಿನ್ನ ಹಣ ಬರ ತಗೋ ತಗೋ ಅಂತ ರಾಘವೇಂದ್ರ ಸ್ವಾಮಿಯಿಂದ ಹಿಡಿದು ಎಲ್ಲಾ ದೇವರುಗಳು ಹತ್ರ ಹೋದ್ರು ನಾವು ಇದನ್ನೇ ಕೇಳ್ತೀವಿ.
ಹ್ಞೂ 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 ಹ್ಞೂ
ಅವ್ರು ಅದನ್ನೇ ಕೊಡ್ತಾರೆ. ಅದರಿಂದ ಬರೋ ನೆಗೆಟಿವ್ ಇದೆಯಲ್ಲ, ಅದು ನಮ್ಗೆ ಎಫೆಕ್ಟ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ದೇವ್ರು ಮಾಡಿಲ್ಲ ಇದನ್ನ, ನಾವು ಪಡ್ಕೊಂಡು ನಾವು ಮಾಡ್ಕೊಂಡಿದ್ವಿ.
ಓಕೆ.
ಆ ಕಾಲನ ಶಾರ್ಟ್ ಮಾಡಿದ್ದಾರೆ ಕಲಿಯುಗನ.
ಹ್ಞೂ ಹ್ಞೂ ಹ್ಞೂ
ಅದು ಇವಾಗ ನಡೀತಾ ಇದೆ ಸರ್. ವರ್ಷಕ್ಕೆ ವರ್ಷಕ್ಕೆ ಹೋದ ವರ್ಷ ಮಳೆ ಇಷ್ಟ ಇತ್ತು, ಕಮ್ಮಿ ಇತ್ತು. ಇದು ಈ ವರ್ಷ ಯಾಕೆ ಒಂದೇ ಕಡೆ ಪೂರ್ತಿ ದೇಶದಲ್ಲಿ ಸುರಿಯೋ ಮಳೆ ಒಂದು ಕರ್ನಾಟಕ ಅಥವಾ ನಾ ಹೇಳ್ದು ಉದಾಹರಣೆಗೆ ಒಂದ್ ಮೇಘಾಲಯದಲ್ಲಿ ಯಾಕೆ ಸುರಿಬೇಕು ಸರ್?
ಹ್ಞೂ ಏರುಪೇರಾಯಿತು. ಹ್ಞೂ ಹ್ಞೂ ಹ್ಞೂ
ಇವಕ್ಕೆಲ್ಲ ಕಾರಣ ಬೇಕಲ್ವಾ?
ಹೌದು.
ಆ ಕಾರಣ ನಾವು ತಂದ್ಕೊಂಡಿದೀವಿ, ಆಗ್ತಾ ಇದೆ, ಕಾಲ ಬಂದಿದೆ, ಪರಿವರ್ತನೆಯ ಕಾಲ,
ಹ್ಞೂ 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 ಹ್ಞೂ
ಪರಿವರ್ತನೆ ಮಾಡ್ತಾ ಇದ್ದಾರೆ.
ಹ್ಞೂ
ಆತ್ಮ ನಮ್ಮ ಜೀವ ಯಾವ ಅದು ಲಾಂಗ್ ಟೈಮ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸಾವು ಅನ್ನೋದು ನಾವು ಪಡ್ಕೊಂಡಿರ್ತೀವಲ್ಲ, ನಾವಾಗಿದ್ ನಾವೇ ಒಂದ್ ಹಂತಕ್ಕೆ ತಲುಪಿರ್ತೀವಲ್ಲ, ಅದ್ ಬರುತ್ತೆ, ದೇಹನ ಬೇರೆ ತಗೋತೀವಿ.
ಹ್ಞೂ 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 ಹ್ಞೂ
ಒಳ್ಳೆ ಕರ್ಮ ಮಾಡಿರೋರು ಸತ್ಯಯುಗದಲ್ಲಿ ಬರ್ತಾರೆ, ಸ್ವಲ್ಪ ಕಮ್ಮಿ ಮಾಡಿರೋರು ಕೃತಯುಗದಲ್ಲಿ ಬರ್ತಾರೆ, ಇಲ್ಲ ತ್ರೇತ ಯುಗದಲ್ಲಿ.
ಹ್ಞೂ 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 ತ್ರೇತಾಯುಗ, ಕಲಿಯುಗ, ಹಾಂ.
ಇನ್ನೂ ಒಂದ್ ಸ್ವಲ್ಪ ಕಮ್ಮಿ ಮಾಡಿರೋರು ದ್ವಾಪರ ಯುಗದಲ್ಲಿ ಬರ್ತಾರೆ.
ಸೊ ನಾಲ್ಕು ಯುಗಗಳು. ಹ್ಞೂ ಹ್ಞೂ
ಅಥವಾ ಶಾಪ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ನಮ್ಮ ಇಷ್ಟ ಬಂದಾಗ ನಡ್ಕೊಂಡಿರೋರ್ನ ಕಲಿಯುಗದಲ್ಲಿ ಬಿಡ್ತಾರೆ.
ಹ್ಞೂ ಹ್ಞೂ
ಲಾಸ್ಟ್ ಎಂಡಿಂಗ್ ಅಲ್ಲಿ ಎಲ್ರು ಸ್ವಾಮಿ ಅವತಾರ ಆಗ್ಬೇಕಾದ್ರೆ ಅದಕ್ಕೂ ಮುಂಚೆ ಅವರ ಅನುಯಾಯಿಗಳು, ಸ್ವಾಮಿ ದೇವತೆಗಳು, ಗಣಗಳು ಅವ್ರನ್ನೆಲ್ಲ ಕಳ್ಸಿರ್ತಾರೆ ಫಸ್ಟೇ.
ಹ್ಞೂ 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 ಹ್ಞೂ
ಅವರಿಂದ ಮಾಹಿತಿ ತಿಳ್ಕೊತಾರೆ.
ಓಕೆ.
ಆ ಮಾಹಿತಿನ ಮನ್ಸಲ್ಲಿ ಇವಾಗ ನಮ್ಮ ಅಂತರಾಳದಲ್ಲಿ ಇವರು ಈ ತರ ಜನಕ್ಕೆಲ್ಲ ತೊಂದರೆ ಕೊಟ್ಕೊಂಡು ಈ ತರ ಕೆಲಸ ಮಾಡ್ತಾ ಇದ್ದಾರೆ, ಇವ್ರು ಉದ್ಧಾರ ಆಗ್ತಾರ ಅಂತ ಕೆಲವ್ರು ಅನ್ಕೊಬಿಡ್ತಾರೆ.
ಹ್ಞೂ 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 ಹ್ಞೂ
ಅಥವಾ ನಾವೇ ಬೇರೆಯವ್ರ ಜೊತೆ, ಬೇರೆಯವ್ರ ನಮ್ ಜೊತೆಗೆ ಅಂತಾರೆ, ನಾವು ಅವ್ರ ಜೊತೆಗೆ ಅಂತಿರ್ತೀವಿ.
ಹೌದು. ಹ್ಞೂ ಹ್ಞೂ
ಅದು ನಿಷ್ಠೆಯಿಂದ ನಡ್ಕೊಳ್ಳೋ ಅಂತ ಆತ್ಮ ದೇವ್ರಿಗೆ ತಲುಪುತ್ತೆ.
ಹ್ಞೂ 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 ಹ್ಞೂ
ಓ, ಈ ಸ್ಟೇಜಿಗೆ ಬಂದಿದೆ ಇವಾಗ ಕಾಲ ಅಂತ ಅವರು ಡಿಸೈಡ್ ಮಾಡ್ತಾರೆ, ಬರ್ತಾರೆ, ಅವತಾರ ಮಾಡಿ.
ಓಕೆ ಓಕೆ. ಹ್ಞೂ
ಇದು ಕಟ್ಟು ಕತೆ ಅಲ್ಲ ಸರ್, ಪ್ರತಿಯೊಂದು ಕಾಲದಲ್ಲೂ ಬರೋ ಅಂತ ಕತೆ.
ಹ್ಞೂ ಹ್ಞೂ ಹ್ಞೂ
ಇದು ಏನಂದ್ರೆ ಸೈನ್ಸ್, ಇವಾಗ ಸೈನ್ಸ್ ನಂಬ್ತಾರೆ, ನಂಬಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲೂ ಅವರು ಸೈಂಟಿಸ್ಟ್ ಏನ್ ಮಾಡ್ತಾರೆ ಹೇಳಿ, ಅವರು ಒಬ್ರು ದೇವ್ರನ್ನೇ ನಂಬಿರ್ತಾರೆ, ವಿಶ್ವಶಕ್ತಿನೋ ಭಗವಂತ ಅಂತನೋ.
ಹ್ಞೂ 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 ಹ್ಞೂ
ನಾವು ಸನಾತನ ಧರ್ಮದಲ್ಲಿ ಶಿವ, ನಮ್ಮ ನಾರಾಯಣ, ಕೃಷ್ಣ, ಪರಮಾತ್ಮ, ರಾಮ ಅವರು ಈ ತರ ನಾವು ಹೆಸರು ಕರ್ಕೊಂಡು ನಾವು ಪ್ರತ್ಯಕ್ಷವಾಗಿ ಕಂಡಿದ್ದೀವಿ, ಅವ್ರ ಹೆಸರು ಕರಿತೀವಿ.
ಹ್ಞೂ ಹ್ಞೂ
ಈಗ ಆಂಜನೇಯ ಸ್ವಾಮಿನ ನಾವು
ಹ್ಞೂ ಹ್ಞೂ
ದಿಟ್ಟು ನಾನು ನೋಡಿದ್ದೀನಿ, ಹೌದು ನಾನು ನೋಡಿದ್ದೀನಿ ಅಂತ ಕಂಡೀಷನ್ ಹೇಳ್ತೀನಿ. ಯಾರೇ ಬಂದ್ರು ಇವತ್ತು ನನ್ ಸ್ವಾಮಿ ಇದ್ದಾರೆ ನಮ್ಮ ಇಲ್ಲಿ, ಅವರೇ ಕಾಪಾಡೋದು, ಯಾವ ರೂಪದಲ್ಲಾರು ಬರ್ತಾರೆ, ಇದಾರೆ.
ಹ್ಞೂ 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 ಹ್ಞೂ
ನೀವು ನಂಬುದ್ರೆ ನಂಬೋದು, ಬಿಟ್ರೆ ಬಿಡ್ಬೋದು.
ಹ್ಞೂ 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 ಹ್ಞೂ
ನನಗಂತೂ ಕನ್ಫರ್ಮ್ ಆಗಿದೆ, ಇದಾರೆ. ಭಗವಂತನು ಇದ್ದಾರೆ, ರಾಮನು ಇದ್ದಾರೆ, ಕೃಷ್ಣನು ಇದ್ದಾರೆ, ಕಲ್ಕಿ ಪರಮಾತ್ಮನು ಇದ್ದಾರೆ.
ಹ್ಞೂ ಹ್ಞೂ
ಅದ್ರಂತೆ ಕಲಿನೂ ಸಂಹಾರ ಮಾಡ್ತಾರೆ. ಇದನ್ನ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಸರ್.
ಹ್ಞೂ.
ಯಾಕೆ ನನಗೆ ಒಂದು ನನಗೆಲ್ಲ ರೀತಿಲೂ ನನಗೆ ಇದನ್ನು ಕೊಟ್ಬಿಟ್ಟು ನಿರ್ಧಾರ ಕೊಟ್ಬಿಟ್ಟಿದ್ದಾರೆ, ನಾವು ಹಿಂಗೆ ಇದೀವಿ, ನಾವು ಹಿಂಗೆ ಮಾಡ್ತೀವಿ, ಹಿಂಗೆ ಬರ್ತೀವಿ ಅಂತ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಅದನ್ನ ಪೋಸ್ಟ್ ಮ್ಯಾನ್ ಆಗಿ ನಾನು ತಲುಪಿಸ್ತಾ ಇದ್ದೀನಿ.
ಹ್ಞೂ. ಓಕೆ.
ಅದು ಅನುಮತಿ ತಗೊಂಡು, ಅವ್ರ ಅನುಮತಿ ತಗೊಂಡು ತಲುಪಿಸ್ತಾ ಇದ್ದೀನಿ.
<laughs> ಹ್ಞೂ.
ಹ್ಮ್
ಸೊ ಇಷ್ಟೆಲ್ಲ ವಿಚಾರಗಳೀಗ ಸದ್ಯಕ್ಕೆ ಈಗ ಅಮೇರಿಕ ತುಂಬ ಡೇಂಜರಾಗಿ ಈಗ ಪ್ರೆಸೆಂಟ್ ಅವ್ರ ಜೀವನ ನಡೀತಾ ಇದೆ.
ಹ್ಮ್
ನೋಡೋಣ ಇನ್ನು ಮುಂದೆ ಅಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಒಂದೊಂದಾಗಿ ನೋಡ್ಕೊತ ಅವುಗಳ ಬಗ್ಗೆ ವಿಚಾರ ಮಾತಾಡ್ತಾ ಹೋಗೋಣ.
ಮಾತಾಡೋಣ ಸರ್.
ಓಕೆ, ನಮಸ್ಕಾರ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಸೊ ಮತ್ತಷ್ಟು ವಿಚಾರಗಳು ಮುಂದೆ ಅವ್ರ ಜೊತೆ ನಾನು ಮತ್ತೆ ಮಾತಾಡ್ತಾ ಹೋಗ್ತೀನಿ. ಏನಾದರೂ ವಾತಾವರಣದಲ್ಲಿ ಅದಲು ಬದಲಾಗೋದು, ಏರುಪೇರಾಗೋದು, ಇಲ್ಲ ಅವ್ರ ಗಮನಕ್ಕೆ ಏನಾದರೂ ಬಂದಾಗ ಅವುಗಳನ್ನ ನಾನು ನಿಮಗೆ ಒಂದು ವಿಡಿಯೋ ಮುಖಾಂತರ ತಲುಪಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.